ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ MSN Bangalore cartoon ಚಾನಲ್ಗೆ ಸ್ವಾಗತ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆಗೆ ಹಿಂದಿನ ವಿಡಿಯೋದಲ್ಲಿ ರವಿ ಮನೆಯಲ್ಲಿ ರವಿ ತನ್ನ ತಂದೆ ಹತ್ರ ತನ್ನ ಪ್ರೀತಿ ವಿಷಯನ ಹೇಳಿದ್ದ. ತನ್ನ ತಾಯಿ ಏನು ಡಿಸಿಷನ್ ತಗೋತಾರೆ ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಹಾಗೆ ಲಕ್ಷ್ಮಿ ಮನೆಯಲ್ಲಿ ಕೂಡ ಅವಳ ಪ್ರೀತಿ ಬಗ್ಗೆ ಗೊತ್ತಾಗಿತ್ತು. ಹಾಗಾಗಿ ಲಕ್ಷ್ಮಿ ಮದುವೆನ ಒಂದು ವಾರದಲ್ಲಿ ಭದ್ರನ್ ಜೊತೆ ಮಾಡಬೇಕು ಅಂತ ಅವ್ರ ತಂದೆ ಡಿಸೈಡ್ ಮಾಡಿದ್ದಾರೆ. ಇಷ್ಟ ಇಲ್ದಿರೋ ಬಲವಂತದ ಮದುವೆಯಿಂದ ಲಕ್ಷ್ಮಿ ಹೇಗೆ ಪಾರಾಗ್ತಾಳೆ ಅಂತ ನೋಡೋಣ. ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಇದು ಲಕ್ಷ್ಮಿ ವೆಡ್ಸ್ ರವಿ ಸ್ಟೋರಿ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಲಕ್ಷ್ಮಿ ಇನ್ನೂ ಬರಲೇ ಇಲ್ವಲ್ಲ? ಅಯ್ಯೋ, ಅರ್ಧ ಗಂಟೆಯಿಂದ ಕಾಯ್ತಿದ್ದೀನಿ, ಎಲ್ಲಿ ಹೋದ್ಲಪ್ಪ ಈ ಹುಡುಗಿ? ಎಲ್ಲಿದ್ಯಾ ಮಗಳೇ? ಇನ್ನೊಂದು ವಾರದಲ್ಲಿ ನಿಮ್ಮಪ್ಪ ನಿನ್ನ ಜೀವನನೇ ಹಾಳು ಮಾಡಿಬಿಡ್ತಾರೆ. ಮನೆ ಒಳಗಡೆ ಈ ವಿಷಯ ಮಾತಾಡೋಣ ಅಂದ್ರೆ ಈ ಗೋಡೆಗಳಿಗೆಲ್ಲ ಕಿವಿ ಇರುತ್ತೆ, ಎಲ್ಲೂ ಗುಸ ಪಿಸ ಅನ್ನಂಗೆ ಇಲ್ಲ ನಾವು. ಅಮ್ಮ, ಯಾಕಮ್ಮ ಇಲ್ಲಿ ನಿಂತಿದ್ಯಾ? ಹಬ್ಬ ಬಂದಿಯಲ್ಲ, ನಿನ್ಗೋಸ್ಕರನೇ ಕಾಯ್ತಿದ್ದೆ. ಯಾಕೆ ಇಷ್ಟು ಲೇಟು? ಅಮ್ಮ, ಕಾಲೇಜಲ್ಲಿ ಸ್ಪೆಷಲ್ ಕ್ಲಾಸ್ ಇತ್ತಮ್ಮ, ಅದಕ್ಕೆ ಸ್ವಲ್ಪ ಲೇಟ್ ಆಯ್ತು. ಏನಾಯ್ತು, ಯಾಕೆ ಇಷ್ಟು ಗಾಬರಿ ಆಗಿದ್ಯಾ? ನೀನು ಏನು ಗಾಬರಿ ಪಡ್ಬೇಡ. ದುಡ್ಡಿನ ಏನಾದ್ರು ಸಮಸ್ಯೆ ಇದೆಯಾ? ಯಾರ ಸಾಲ ಗಿಲ ಮಾಡಿದ್ದೀನಮ್ಮ? ನನಗೆ ಈ ಸರಿ 20,000 ಬಂದಿದೆ, ನಿನ್ಗೆ 5,000 ಕೊಟ್ಬಿಡ್ತೀನಿ. ಸಾಲ ಯಾವ್ದಾದ್ರು ಇದ್ರೆ ತೀರ್ಸ್ಕೊಂಬಿಡು. ಅಯ್ಯೋ ಅದಲ್ಲ ಕಣೆ, ಮನೇಲಿ ಒಂದು ಸಂಚು ನಡೀತಾ ಇದೆ. ಯಾಕಮ್ಮ ಏನಾಯ್ತು? ಆ ಭದ್ರ ಹೋದ್ನಲ್ಲ, ಇನ್ನೇನ್ ಮಾಡಕ್ಕಾಗತ್ತೆ? ಅಯ್ಯೋ ಅದಲ್ಲ ಕಣೆ, ಅವ್ನ್ ಹೋಗೋನ್ ಹೋದ. ಈ ಮನೇಲಿರೋ ಪಿಶಾಚಿಗಳು ಸುಮ್ನಿರ್ಬೇಕಲ್ಲ. ನಿಮ್ಮಜ್ಜಿ ಮತ್ತೆ ನಿಮ್ಮತ್ತೆ ನಿಮ್ಮಪ್ಪನ ಹತ್ರ ಹೋಗಿ ಚಾಡಿ ಹೇಳಿದ್ದಾರೆ. ನೀನು ಏನೋ ಮಾತಾಡ್ತಿದ್ದಂತಲ್ಲ ಫೋನಲ್ಲಿ. ಹಾ, ಏನದು? ಯಾವಾಗಮ್ಮ? ಏನ್ ಮಾತಾಡ್ತಿದ್ನಂತೆ? ಅದೇನ್ ಮಾತಾಡ್ತಿದ್ದೋ ಏನೋ ನಾ ಕಣೆ. ನಾನು ಹೋಗೋ ಅಷ್ಟ್ರಲ್ಲಿ ಅರ್ಧ ಮಾತೆ ನಿಲ್ಸ್ಬಿಟ್ಟಿದ್ರು ನಿಮ್ಮ ಅಜ್ಜಿ ನಿಮ್ಮಪ್ಪ. ಆದಷ್ಟು ಬೇಗ ನೀನು ಮದುವೆ ಮಾಡಬೇಕು ಭದ್ರನ ಹತ್ರ, ಒಂದು ವಾರದಲ್ಲಿ ಮುಗಿಸ್ಬಿಡ್ಬೇಕು ಅಂತ. ಏನೋ ಒಂದು ವಾರದಲ್ಲ? ಹೌದು ಕಣೆ ಲಕ್ಷ್ಮಿ, ಕೇಳ್ದಾಗ್ಲಿಂದ ನನ್ಗೆ ಯಾಕೋ ಮನ್ಸಿಗೆ ಸಮಾಧಾನನೇ ಇಲ್ಲ. ಇನ್ನೊಂದು ವಾರ ಬಿಟ್ಕೊಂಡಂದ್ರೆ ಮುಂದಿನ ವಾರನೇ ನಿನ್ಗೂ ಭದ್ರಂಗೂ ಮದುವೆ ಮಾಡ್ಬಿಡ್ತಾರಂತೆ ನಿಮ್ಮಪ್ಪ. ಅಮ್ಮ, ನಾನೇನ್ ಕುರಿನ ಕೋಳಿನ ಕಟ್ಟಾಕಿ ಹಿಡಿದು ಬಲವಂತದಿಂದ ಸಾಯಿಸೋದಕ್ಕೆ? ಹಾ, ನಾನು ಮನುಷ್ಯರಮ್ಮ, ನಾನೇನಾದ್ರು ಅವ್ರೇನಾದ್ರು ಆ ರೀತಿ ಮಾಡಿದ್ರೆ ನಾನು ಸುಮ್ಮನಿರೋದಿಲ್ಲ ಆಮೇಲೆ. ಏನಮ್ಮ ಮಾಡ್ತೀಯಾ? ಅಲ್ಲ, ಬಲವಂತವಾಗಿ ಎಲ್ಲೂ ಹೊರಗಡೆ ಬಿಡ್ದೇನೆ ನಿನಗೆ ಬಲವಂತವಾಗಿ ಮದುವೆ ಮಾಡಿಬಿಟ್ರೆ ಏನೇ ಮಾಡಲಿ ನಾನು? ನಾನೊಬ್ಳು ಎಷ್ಟು ಅಂತ ಹೋರಾಡಲಿ ಹೇಳು? ಲಕ್ಷ್ಮಿ, ನೀನು ಸುಳ್ಳು ಹೇಳಿದ್ದು ಇಷ್ಟು ದೊಡ್ಡ ಅನಾಹುತಕ್ಕೆ ಕಾರಣ ಆಗುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲಮ್ಮ. ಆ ರಾಕೇಶನ ಇಷ್ಟಪಡ್ತಿದ್ದೀನಂತ ಹೇಳಿದೆ ತಪ್ಪಾಯ್ತೇನೋ, ಅದರಿಂದ ನೋಡಿ ಎಷ್ಟು ಅನಾಹುತ ಆಗ್ತಿದೆ. ಓದ್ ಮುಗ್ಸಕ್ ಆಗ್ತಿಲ್ಲ ನಿನ್ನ ಕೈಲಿ, ನಿಮ್ಮಪ್ಪ ಬಿಡ್ತಿಲ್ವಲ್ಲೇ.
ಅಮ್ಮ, ಅವ್ರು ಹೇಳಿದ ತಕ್ಷಣ ಆಗೋಗ್ಬಿಡಲ್ಲ ನನ್ನ ಮದುವೆ. ನನ್ನ ಪರ್ಮಿಷನ್ ಇಲ್ಲದೆ ನನ್ನ ಮದುವೆ ಹೇಗೆ ಮಾಡ್ತಾರೆ? ನಾನೇನು ಚಿಕ್ಕ ಮಗುನ? ನೀನು ಹೆದರ್ಕೋಬೇಡ. ನೀನು ಹೆದರ್ಕೊಂಡು ಹೆದರ್ಕೊಂಡೆ ಹಿಂಗೆ ಮಾಡಿರೋದು ನಿನ್ನನ್ನು. ಅಪ್ಪ ಆದ್ರೇನು ಯಾರಾದ್ರೇನು, ನಾನೇನು ಪ್ರಾಣಿಗಳ ಹೇಳು? ನಮಿಗೂ ಆಸೆ ಭಾವನೆಗಳು ಎಲ್ಲ ಇರುತ್ತೆ. ನೀನು ಹೆದರ್ಕೋಬೇಡಮ್ಮ, ಅವ್ರು ಯಾವ ಮದುವೆನೂ ಮಾಡೋದಿಲ್ಲ, ಸುಮ್ಮನೆ ಹೆದರಿಸ್ತಾ ಇದ್ದಾರೆ ಅಷ್ಟೇ. ಅಯ್ಯೋ, ಅದು ಹಾಗಲ್ಲ ಕಣೆ ಲಕ್ಷ್ಮಿ. ಆ ರಾಕೇಶ್ ಬೇರೆ ಪಾಪ ಊರಲ್ಲಿಲ್ಲ. ಊರಲ್ಲಿ ಇದ್ದಿದ್ದಿದ್ರೆ ಅವನಿಗೊಂದು ಗತಿ ಕಾಣಿಸಿರೋರು ನಿಜವಾಗ್ಲೂ ಇವರು. ನೀನು ತಪ್ಪು ಮಾಡಿದೆ ಅನಿಸ್ತಾ ಇದೆ. ರಾಕೇಶ್ನ ಇಷ್ಟಪಡ್ತಿದ್ದೀನಿ ಅಂತ ಈ ಸುಳ್ಳು ಹೇಳಿದ್ದು ದೊಡ್ಡ ತಪ್ಪಾಯ್ತೇನೋ ಕಣೆ. ಇಲ್ಲ ಅಮ್ಮ, ನಾನು ಸುಳ್ಳೇನು ಹೇಳಿಲ್ಲ. ನಾನು ನಿಜವಾಗ್ಲೂ ರಾಕೇಶ್ ಅವ್ರನ್ನ ಇಷ್ಟಪಡ್ತಾ ಇದ್ದೀನಿ. ಏನು ಲಕ್ಷ್ಮಿ, ನಿಜ ಹೇಳ್ತಿದ್ಯಾ? ರಾಕೇಶ್ನ ಇಷ್ಟಪಡ್ತಿದ್ದೀನಮ್ಮ ನೀನು? ಹೌದಮ್ಮ, ನಾನು ರಾಕೇಶ್ ಅವ್ರನ್ನ ಇಷ್ಟಪಡ್ತಿದ್ದೀನಿ. ಅವರು ಇನ್ನೊಂದು ವಾರದಲ್ಲಿ ವಾಪಸ್ ಬರ್ತೀನಿ ಅಂತ ಹೇಳಿದ್ದಾರೆ. ಅಲ್ಲ ಕಣೆ, ಈ ವಿಷಯ ನನಗೆ ಹೇಳಲೇ ಇಲ್ವಲ್ಲ ನೀನು? ನಿಜನಾ? ಅಲ್ಲ, ರಾಕೇಶ್ ಕೂಡ ಇಷ್ಟಪಡ್ತಿದ್ದಾನ ನಿನ್ನ? ಹೌದಮ್ಮ, ಅವರು ನನ್ನ ಇಷ್ಟಪಡ್ತಿದ್ದಾರೆ ಅಂತ ನನಗೆ ಅನ್ನಿಸ್ತಾ ಇದೆ. ಆದರೆ ಅವರು ನನ್ನ ಹತ್ರ ಹೇಳಿಲ್ಲ, ನಿನ್ನ ಹತ್ರ ಮಾತಾಡ್ಬೇಕಂತ ಹೇಳಿದ್ದಾರೆ. ಇದೇ ವಿಷಯವಾಗಿ ನಾನು ಅವತ್ತೇ ಮಾತಾಡಿ ಅವ್ರ ಹತ್ರ ಹೇಳ್ಬಿಡ್ತೀನಿ, ನಾನು ನಿಮ್ಮನ್ನ ಇಷ್ಟಪಡ್ತಿದ್ದೀನಿ ಅಂತ. ನಾನು ರಾಕೇಶನ್ನೇ ಮದುವೆ ಮಾಡ್ಕೊಳ್ಳೋದು, ಬೇರೆ ಯಾರನ್ನೂ ಮದುವೆ ಮಾಡ್ಕೊಳ್ಳೋದಿಲ್ಲ. ಆ ಭದ್ರನಾಗ್ಲಿ ಬಿದ್ರನ್ನಾಗ್ಲಿ ಯಾರನ್ನೂ ಸರಿನೇ. ಅಪ್ಪನ ಹತ್ರ ಕೂಡ ನಾನು ಇದನ್ನೇ ಹೇಳ್ತೀನಿ ಧೈರ್ಯವಾಗಿ. ಅಲ್ಲ ಕಣೆ, ಹೇಳಿದ್ರೆ ಸುಮ್ಮನೆ ಇರ್ತಾರ ಇವರು? ಇರ್ಲೇಬೇಕಮ್ಮ, ಇರ್ಲೇಬೇಕು. ಇಷ್ಟು ವರ್ಷದಲ್ಲಿ ಮಗಳನ್ನ ಒಂದು ಚೂರು ಪ್ರೀತಿ ತೋರಿಸಿದಾರ ನನ್ನ ಮೇಲೆ? ಹಾ, ಹೆಂಡತಿ ಅಂತ ನಿನ್ನ ಮೇಲೆ ಪ್ರೀತಿ ತೋರಿಸಿದಾರ? ಹಾ, ನಮಗೆ ಓದ್ಸೋದಾಗ್ಲಿ ಒಂದು ಲಾಲನೆ ಪಾಲನೆ ಮಾಡಿರೋದ್ರಲ್ಲಿ ಏನ್ರಲ್ಲೂ ಮಾಡಿಲ್ಲ. ಹೆಣ್ಮಕ್ಳು ಒಂದು ಎಷ್ಟು ಅಸಹ್ಯದಿಂದ ಮಾತಾಡ್ತಿದ್ರು ಅಪ್ಪ. ಇವಾಗ ನನ್ನ ಮದುವೆ ಬಗ್ಗೆ ಅವರು ನಿರ್ಧಾರ ತಗೊಳ್ಳೋ ಯೋಗ್ಯತೆ ಅವ್ರಿಗಿಲ್ಲ. ನನ್ನ ಜೀವನನ ನಾನೇ ನೋಡ್ಕೋತೀನಿ, ನಿಮ್ಮನ್ನ ತಮ್ಮನ್ನ ನೋಡ್ಕೊಳ್ಳೋ ಜವಾಬ್ದಾರಿ ನಂದು. ಅದು ಯಾರೇ ಬರಲಿ.
ಓಹೋ, ಇಷ್ಟೊಂದು ಧೈರ್ಯ ಬಂದ್ಬಿಡ್ತಾ ನಿನಗೆ? ಹೋಗ್ಲಿ, ಚಿಕ್ಕೋಳು ಚಿಕ್ಕೋಳು ಅಂತ ಬಿಟ್ಟಿದೆ ತಪ್ಪಾಯ್ತು ಕಣೆ ನಿನ್ನ. ಹಾ, ಮಗಳಲ್ಲ ನೀನು, ನನ್ನ ಪಾಲಿನ ಶತ್ರು ನೀನು, ಶತ್ರು.
ಅಯ್ಯೋ ರೀ, ಎಂತ ಮಾತಾಡ್ತಿದ್ರ ನೀವು? ಹೆತ್ ಮಗಳಿಗೆ ಶತ್ರು ಅಂತೀರಲ್ಲ, ಪಾಪ ಅವಳು ಏನ್ ತಪ್ಪು ಮಾಡಿದ್ಲು ಅಂತ?
ಇಷ್ಟೊತ್ತು ಗಂಟೆ ಮಾತಾಡಿದ್ ನಾನೇನು ಕೇಳಿಸ್ಕೊಂಡಿಲ್ಲ ಅಂತ ಅನ್ಕೊಂಡಿದ್ದೀರೇನೆ? ನೀನು ನಿನ್ನ ಮಗಳು ಏನ್ ನಾಟಕ ಮಾಡಿದ್ರು ನನ್ನ ಕೈ ತಪ್ಪಿಸ್ಕೊಳಕ್ಕಾಗಲ್ಲ. ಹೋಗ್ಲಿ ಹೋಗ್ಲಿ ಅಂತ ನಾನು ಸುಮ್ಮನೆ ಇದ್ನಲ್ಲ, ಇನ್ಮೇಲೆ ಐತೆ ಕಣ್ರಿ ನಿನ್ಗೆ, ಇನ್ಮೇಲೆ ಐತೆ. ಆ ಏನೇ ನೀನು ಏನೇ ಮಾತಾಡ್ದೆ ಇಷ್ಟೊತ್ವರೆಗೂ? ಆ ಅಪ್ಪನ ಮಾತಿಗೆ ಬೆಲೆ ಕೊಡಲ್ವಾ ನೀನು? ನೀನು ಯಾವ ಸೀಮೆ ಮಗಳು ಅಂತ ನಾನು ಅನ್ಕೊಂಡೇ ಇಲ್ಲ. ನನ್ನ ಮುಂದೆ ನೀನು ಪಿಳ್ಳೆ, ನೀನು ನನ್ನ ಮರ್ಯಾದೆ ತೆಗಿಯಕ್ಕೆ ಹೋಗ್ತೇನೆ? ಹಾ, ಅದು ಯಾವನೇ ಅವನು? ಅವನೇನಾದ್ರು ಮತ್ತೆ ಬಂದರೆ ಈ ಊರು ಕಾಲಿಟ್ರೆ ಅವನ್ನ ಜೀವಂತವಾಗಿ ಮಾತ್ರ ಉಳಿಸಲ್ಲ ನಾನು. ಇನ್ನು ನೀನು, ನಾನು ಯಾರ ಜೊತೆಗೆ ಹೇಳ್ತೀನೋ ಅವನನ್ನೇ ಮದುವೆ ಮಾಡ್ಕೋಬೇಕು. ಅದು ನಿಮ್ಮ ಅತ್ತೆ ಮಗ ಭದ್ರನ್ನ, ಅವನ ಹೆಂಡ್ತಿ ಅಷ್ಟೇ ನೀನು.
ಆಗಲ್ಲಪ್ಪ, ಆಗೋದಿಲ್ಲ. ನೀವು ಭದ್ರನಲ್ಲ, ಯಾರನ್ನು ತೋರಿಸಿದ್ರು ನಾನು ಮದುವೆ ಮಾಡ್ಕೊಳ್ಳೋದಿಲ್ಲ. ಕೋಟ್ಯಾಧೀಶ್ವರನ್ ತಂದು ಮುಂದೆ ನಿಲ್ಸಿದ್ರು ಇವ್ನ ಮದುವೆ ಮಾಡ್ಕೊಂಡ್ರೆ ನಾನು ಮಾಡ್ಕೊಳ್ಳೋದಿಲ್ಲ. ಯಾಕಂದ್ರೆ ನಾನು ದುಡ್ಡಿಗೆ ಆಸೆ ಪಡೋಳಲ್ಲ. ನೀವು ಯಾವತ್ತಾದ್ರೂ ನನ್ನನ್ನು ಮಗಳು ಅಂತ ಒಂದು ಪ್ರೀತಿಯಿಂದ ಏನಾದ್ರು ಕೊಡ್ಸಿದ್ದೀರಾ, ಇಲ್ಲ ಪ್ರೀತಿಯಿಂದ ಒಂದೆರಡು ಮಾತಾಡಿದ್ದೀರಾ? ನಾವು ನೋಡಿರೋದೆಲ್ಲ ಬರೀ ನೀವು ಆಡಿರೋ ಮಾತುಗಳು, ಕೆಟ್ಟ ಮಾತುಗಳು, ಅಮ್ಮನ್ ನೋಡ್ಕೊಳ್ಳೋ ರೀತಿ, ಮತ್ತೆ ನಮಗೆ ಕೊಟ್ಟಿರೋ ಬೆಲೆ, ಇದನ್ನೆಲ್ಲ ಚಿಕ್ಕ ವಯಸ್ಸಿಂದ ನೋಡಿ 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 ನನ್ನ ತಲೆ ಕೆಟ್ಟೋಗ್ಬಿಟ್ಟಿದೆ. ಅದಕ್ಕೆ ನನ್ನ ಜೀವನನ ನಾನೇ ನಾನೇ ಆಯ್ಕೆ ಮಾಡ್ಕೋತಾ ಇದ್ದೀನಿ. ನೀವು ಕೇಳಿಸ್ಕೊಂಡಿದ್ದೀರಾ ತಾನೆ? ಹೌದು, ನಾನು ರಾಕೇಶ್ನ ಇಷ್ಟಪಡ್ತಿದ್ದೀನಿ, ರಾಕೇಶ್ ಕೂಡ ನನ್ನನ್ನು ಇಷ್ಟಪಡ್ತಾ ಇದ್ದಾರೆ. ನಾನು ಅವರನ್ನೇ ಮದುವೆ ಮಾಡ್ಕೋತೀನಿ. ಯಾರು ಒಪ್ಪಲಿ ಬಿಡಲಿ, ಇದೇ ನನ್ನ ಫೈನಲ್ ಡಿಸಿಷನ್. ಅಯ್ಯೋ ರೀ, ಏನ್ರಿ ಮಾಡ್ತಿದ್ದೀರಾ ನೀವು?
ಇವಳನ್ನ ಕುತ್ತಿಗೆ ಹಿಡಿದು ಸಾಯಿಸ್ಬಿಡ್ಬೇಕು ಇವಳನ್ನ. ಎಷ್ಟೆಲ್ಲ ಮಾತಾಡ್ತಾಳೆ ಇವಳು. ಇವಳನ್ನ ಸುಮ್ಮನೆ ಬಿಟ್ರೆ ಆಗೋದಿಲ್ಲ. ನಡಿಗೆ ನಡಿಯೇ ನೀನ್ ಒಳಗಡೆ.
ಅಯ್ಯೋ ಬಿಡ್ರಿ ಅವಳನ್ನ. ಬಿಡಿಯಪ್ಪ ನನ್ನ ಕೈನ, ಬಿಡಿ ನನ್ನನ್ನ.
ಬಾರೆ, ನಿನಗೆ ಮಾಡ್ತೀನಿ ಇವತ್ತು.
ರೀ, ಏನ್ ಮಾಡಕ್ ಹೊರಟಿದ್ದೀರಾ ನೀವು? ಬಿಡಿಯಪ್ಪ ನನ್ನ.
ಇಲ್ಲೇ ಬಿದ್ದಿರು ಮದ್ವೆ ಆಗೋವರೆಗೂ. ಮದ್ವೆ ಆಗೋ ದಿನನೇ ಈ ರೂಮ್ ಲಾಕ್ ತೆಗಿಯೋದು ನಾನು. ನೋಡೆ, ಆ ರೂಮ್ ಬಾಕ್ಲೇನಾದ್ರು ತೆಗ್ದೆ ನೀನು ಆಮೇಲೆ ನೋಡಿ ಸರಿ ಇರೋದಿಲ್ಲ. ಒಂದು ವಾರ ಬಿಟ್ಟು ಮದ್ವೆ ಮಾಡೋಣ ಅನ್ಕೊಂಡಿದೀನಿ. ರೂಮ್ ತೆಗಿಯೋದೇನಾದ್ರು ಗೊತ್ತಾಯ್ತು ನನಗೆ, ನಾಳೆ ಬೆಳಗ್ಗೆನೆ ಮುಹೂರ್ತ. ಆಟ ಆಡ್ತಾರೆ ನನ್ನ ಹತ್ರನೇ. ಅಮ್ಮ, ಮುಂದಿನ ವಾರನೇ ಮದ್ವೆ ಹೇಳಿದೀನಲ್ಲ. ಶಕುಂತ್ಲಾ, ನೀನೇನು ಯೋಚನೆ ಮಾಡ್ಬೇಡ. ನಿನ್ನ ಮಗನ ಜೊತೆ ನನ್ನ ಮಗಳು ಮದ್ವೆ ಮಾಡೇ ಮಾಡ್ತೀನಿ. ರೂಮಿಂದ ಆಚೆ ಕಾಲಿಡ್ಲಿ ಅವಳು, ನೋಡೋಣ. ಊಟ ತಿಂಡಿ ಪ್ರತಿಯೊಂದು ಕಿಟಕಿಯಿಂದಾನೇ ಆಗ್ಬೇಕು ಅವಳಿಗೆ. ಬೀಗ ನನ್ನ ಹತ್ರ ಇದೆ. ಹಾ, ಏನೋ?
ಅಲ್ಲ ರೀ, ಹಿಂಗ್ ಮಾಡಿದ್ರೆ ಹೆಂಗೆ? ಮಗಳನ್ನ ಯಾರಾದ್ರೂ ಕೂಡ ಹಾಕ್ತಾರ? ಅವಳೇನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊಂಡ್ರೆ ಚಿಕ್ಕ ಹುಡುಗಿನ ಅವಳು ಹೇಳಿ.
ಹೇ, ಮಾಡಿದ್ರೆ ಮಾಡ್ಕೊಳ್ಳಿ ಬಿಡೆ. ನನ್ನ ಮಾನ ಮರ್ಯಾದೆ ತೆಗಿಯಕ್ ಹೊರಟಿರೋಳ್ಗೆ ನಾನ್ ಏನ್ ಹೇಳು? ಹಾ, ಅವಳ ಜೀವದ ಮೇಲೆ ನನಗೆ ಆಸೆ ಇಲ್ಲ. ಬದುಕಿದ್ರೆ ಮದ್ವೆ ಮಾಡ್ತೀನಿ, ಸತ್ರೆ ಮಣ್ಣು ಮಾಡ್ತೀನಿ. ಹಾ, ಏನ್ ಅನ್ಕೊಂಡಿದ್ರ ನನ್ನ? ಎದುರ್ಸಕ್ ನೋಡ್ತೀರ ನನ್ನ? ಯಾರಿಗೂ ಎದುರಲ್ಲ ನಾನು. ಭಯ ಭಯ ಇರ್ಲಿ.
ಲಕ್ಷ್ಮಿ, ಸರಿಯಾದ ಕೆಲಸನೇ ಮಾಡೋ ನನ್ನ ಮಗ. ಇದನ್ನ ಯಾವತ್ತ ಮಾಡ್ಬೇಕಿತ್ತು ಇವಳಿಗೆ. ಹೌದಮ್ಮ, ಅಣ್ಣ ಕರೆಕ್ಟಾಗೆ ಮಾಡೋಣ ಇವತ್ತು. ಅಪ್ಪ, ಅಪ್ಪ ಬಾಗ್ಲು ತೆಗೀರಿ ಅಪ್ಪ. ಅಮ್ಮ, ಅಮ್ಮ ತೆಗ್ಗೆಮ್ಮ ಬಾಗ್ಲನ. ನನ್ಗೆ ಮದ್ವೆ ಮಾಡ್ಕೊಳಕ್ ಇಷ್ಟ ಇಲ್ಲ, ತೆಗೀರಿ ಯಾರಾದ್ರೂ ಬಾಗ್ಲನ. ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಎಪಿಸೋಡಲ್ಲಿ ಈ ವಿಡಿಯೋ ಕಂಟಿನ್ಯೂ ಆಗುತ್ತೆ, ತಪ್ಪದೇ ನೋಡ್ತಾ ಇರಿ. ಹಾಗೆ ಹೇಗಿದೆ ವಿಡಿಯೋ ನನಗೆ ಕಮೆಂಟ್ಸ್ ಮುಖಾಂತರ ತಿಳಿಸಿ. ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡೋದನ್ನು ಮರಿಬೇಡಿ.